ಮನುಷ್ಯ ತನ್ನ ಜನ್ಮದಿಂದಲೇ ಒಳ್ಳೆಯವನು ಅಥವಾ ಕೆಟ್ಟವನು ಆಗಿರುವುದಿಲ್ಲ. ಅವನ ಜೀವನದಲ್ಲಿ ಆಗುವ ಏರಿಳಿತದಿಂದ ಅಥವಾ ಸಮಯದ ಪ್ರಭಾವದಿಂದ ಅವನು ಕೆಟ್ಟವನು ಅಥವಾ ಒಳ್ಳೆಯವನು ಅಂತ ಗುರುತಿಸಿಕೊಳ್ಳುತ್ತಾನೆ ಅಷ್ಟೇ. ಪದೇ ಪದೇ ಕಷ್ಟಗಳು ಬರುತ್ತಿವೆ ಅಂದರೆ ನಿನ್ನ ಹಣೆಬರಹ ಸರಿಯಿಲ್ಲ ಅಂತ ಅಲ್ಲ, ಮುಂದೆ ನಿನಗೋಸ್ಕರ ತುಂಬ ಒಳ್ಳೆಯ ದಿನಗಳು ಕಾಯುತ್ತಿವೆ ಎಂದರ್ಥ. ನೀನು ಆಸೆ ಪಟ್ಟಿದ್ದು ಸಿಗಲಿಲ್ಲ ಅಂತ ನೀನು ಬದಲಾದರೆ ಪ್ರಯೋಜನ ಇಲ್ಲ. ನಿನ್ನ ನಿರ್ಧಾರವನ್ನು ಬದಲಿಸು. ಇಂದಲ್ಲ ನಾಳೆ ನೀನು ಆಸೆ ಪಟ್ಟಿದ್ದು ಸಿಕ್ಕೇ ಸಿಗುತ್ತದೆ. ಸುಂದರವಾದ ಮನಸ್ಸಿನೊಂದಿಗೆ ಸುಂದರವಾದ ದಿನವನ್ನು ಪ್ರಾರಂಭಿಸಿ, ದಿನವೆಲ್ಲ ಸುಂದರವಾಗಿರುತ್ತದೆ. ಈ ಪ್ರಪಂಚದಲ್ಲಿ ಒಳ್ಳೆಯತನ ನಿನ್ನಲ್ಲಿ ಇದ್ದರೆ ಸಮಯ ಬಂದಾಗ ಮಾತ್ರ ಇನ್ನೊಬ್ಬರಿಗೆ ಖರ್ಚು ಮಾಡು. ಸಿಕ್ಕ ಸಿಕ್ಕವರಿಗೆಲ್ಲ ನಿನ್ನ ಒಳ್ಳೆಯತನ ಖರ್ಚು ಮಾಡಿದರೆ ನೋವು ಖಚಿತ. ಕೆಲವೊಮ್ಮೆ ಉತ್ತರವನ್ನು ಪದಗಳಿಂದ ನೀಡುವ ಬದಲು ಮೌನದಿಂದ ನೀಡುವುದೇ ಒಳ್ಳೆಯದು. ಒಬ್ಬ ವ್ಯಕ್ತಿಯ ಮೇಲಿನ ನಿಜವಾದ ಪ್ರೀತಿ ನಿಮ್ಮ ಕೋಪವನ್ನು ಅಳಿಸಿ ಹಾಕುತ್ತದೆ. ಇತರರನ್ನು ಪ್ರೀತಿಸುವುದರಿಂದ ಯಾವುದೇ ಹಾನಿ ಆಗುವುದಿಲ್ಲ, ಆದರೆ ಅವರನ್ನು ದ್ವೇಷಿಸುವುದರಿಂದ ಆಗುತ್ತದೆ. ಜನರ ಮೂರ್ಖತನವು ನಿಮ್ಮನ್ನು ಅಸಮಾಧಾನಗೊಳಿಸದಂತೆ ನಿಮ್ಮನ್ನು ನೀವು ಕಠಿಣಗೊಳಿಸಿ. ವೈಫಲ್ಯವು ನಿಮಗೆ ದುಃಖವನ್ನುಂಟು ಮಾಡಿದರೆ ಹೆಚ್ಚು ಶ್ರಮಿಸಲು ಪ್ರಾರಂಭಿಸಿ. ಜನರನ್ನು ಅಸಮಾಧಾನಗೊಳಿಸುವ ಮತ್ತು ನಿಮ್ಮನ್ನು ದ್ವೇಷಿಸಲು ಪ್ರಾರಂಭಿಸುವಂಥ ಹಾಸ್ಯಗಳನ್ನು ಎಂದಿಗೂ ಮಾಡಬೇಡಿ. ನಿಮ್ಮ ದುಃಖದಿಂದ ಮತ್ತು ಒಂಟಿತನದಿಂದ ನಿಮ್ಮ ದೌರ್ಬಲ್ಯಗಳನ್ನು ನೀವು ಕಲಿಯುತ್ತೀರಿ. ಒಳ್ಳೆಯದು ಸಂಭವಿಸುತ್ತದೆ ಎಂದು ನೀವು ಕಾಯದಿದ್ದರೆ ನೀವು ದುಃಖಿತರಾಗಿಯೇ ಇರುತ್ತೀರಿ. ನಿಮ್ಮ ಕೋಪವನ್ನು ನಿಯಂತ್ರಿಸಿ, ಏಕೆಂದರೆ ಅದು ನಿಮಗೆ ವಿಷಾದವನ್ನುಂಟು ಮಾಡುತ್ತದೆ. ಇತರರ ನಷ್ಟದಲ್ಲಿ ನೀವು ದುಃಖಿತರಾಗಿದ್ದರೆ ನೀವು ಎಷ್ಟು ಕಾಳಜಿಯನ್ನು ಹೊಂದಿದ್ದೀರಿ ಎಂಬುದನ್ನು ಇದು ತೋರಿಸುತ್ತದೆ. ನೀವು ಯಾರೊಬ್ಬರ ದುಃಖಕ್ಕೆ ಕಾರಣವಾಗಿದ್ದರೆ ಅವರನ್ನು ನಗುವಂತೆ ಮಾಡುವುದು ನಿಮ್ಮ ಕರ್ತವ್ಯ. ನೀವು ಪ್ರೀತಿಸುವ ಮೊದಲೇ ಯೋಚಿಸಿ, ಏಕೆಂದರೆ ನಿಮ್ಮ ವಿಘಟನೆಯ ನಂತರ ದುಃಖವು ನಿಮ್ಮನ್ನು ಕಾಡುತ್ತದೆ. ಅನಾನುಕೂಲಕರ ಜನರೊಂದಿಗೆ ವಾಸಿಸುವುದು ನಿಮ್ಮ ದುಃಖಕ್ಕೆ ಒಂದು ಕಾರಣವಾಗಬಹುದು. ನಮ್ಮನ್ನು ಭಾರ ಅಂದುಕೊಳ್ಳುವ ಸಂಬಂಧಗಳ ಜೊತೆ ಬಲವಂತವಾಗಿ ಬದುಕುವುದರಿಂದ ಅವುಗಳಿಂದ ದೂರವಾಗಿ ಒಂಟಿಯಾಗಿ ಬದುಕುವುದೇ ಒಳ್ಳೆಯದು. ಸಂಬಂಧಗಳು ಹುಟ್ಟುವುದು ರಕ್ತದಿಂದ, ಆದರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟುವುದು ಮನಸ್ಸಿನಿಂದ. ಒಬ್ಬ ವ್ಯಕ್ತಿಯನ್ನು ಒಳ್ಳೆಯ ನಡೆ, ನುಡಿ ಮತ್ತು ಗುಣದಿಂದ ಪ್ರೀತಿಸಿ ನೋಡಿ, ಅವರೇ ನಿಮ್ಮನ್ನು ದೊಡ್ಡವರನ್ನಾಗಿ ಮಾಡುತ್ತಾರೆ. ಮನಸ್ಸೆಂದರೆ ಪ್ರೀತಿ, ವಿಶ್ವಾಸ, ಕರುಣೆಗಳನ್ನು ಶೇಖರಿಸುವ ಖಜಾನೆಗಳನ್ನಾಗಿಸಿಕೊಳ್ಳೋಣ. ಕೆಲವೊಂದು ಸಂಬಂಧಗಳು ಬಾಡಿಗೆ ಮನೆಯ ಹಾಗೆ, ಎಷ್ಟೇ ಶೃಂಗರಿಸಿದರೂ ನಮ್ಮದಾಗುವುದಿಲ್ಲ. ನಿಮ್ಮನ್ನು ಇತರರೊಂದಿಗೆ ಹೋಲಿಸುವುದನ್ನು ನಿಲ್ಲಿಸಿ, ಏಕೆಂದರೆ ಅದು ನಿಮ್ಮ ದುಃಖವನ್ನು ಹೆಚ್ಚಿಸುತ್ತದೆ.